ಸತ್ತಿ ವರ್ಸಸ್ ರೇಣುಕಾ ದೇವಿ ಜನವಾಡ ಸೆಮಿಫೈನಲ್ ಪಂದ್ಯ. ಏ
ಇವ್ ಪರ್ಸ್ ಜನ.
ಹಲೋ, ರಾಮಾಂಜನೇಯ ಸತ್ತಿ ವರ್ಸಸ್ ರೇಣುಕಾ ದೇವಿ ಜನವಾಡ. Hello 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 hello, sound operator, sound operator, ಇವು ಮೈಕ್ ಸೆಲ್ ಚೇಂಜ್ ಮಾಡ್ರಿ. ಸೌಂಡ್ ಆಪರೇಟರ್ ಸೆಲ್ ತೊಗೊಂಬರಿ wicket. Hello hello hello
Hello hello hello hello
hello. ಉತ್ತಮವಾದಂಥ running point, point goes to Janwad. ಆರಂಭವನ್ನು ಕಂಡಿದೆ ಜನವಾಡ್ ತಂಡ, ರೇಣುಕಾದೇವಿ ಜನವಾಡ್ ತಂಡ. ಒಳ್ಳೆ ಆಟಗಾರನ್ನು ಹೊಂದಿದಂತ ಜನವಾಡ್ ತಂಡ ಈ ಒಂದು ಪಂದ್ಯಾವಳಿಯಲ್ಲಿ ಯಾವ ಫಲಿತಾಂಶ ದೊರಕಿಸಿಕೊಳ್ಳುತ್ತೆ ಕಾಯ್ದು ನೋಡಬೇಕು. ಅಷ್ಟೇ ಪ್ರತಿರೋಧ ಒಡ್ಡುವ ಸತ್ತಿ ತಂಡ ಕೂಡ 28 ನಂಬರ್ ದಾಳಿಗಾರ ದಾಳಿ ಮಾಡ್ತಾ ಇದ್ದಾನೆ. ಎಸ್, ಉತ್ತಮವಾದಂತ ಹಿಡಿತ ಬಿಡ್ರಿ.
ಮತ್ತೆ ರಮೇಶ್ ಬೆಳಗಿ ಈತನಿಂದ ದಾಳಿ ಪ್ರಾರಂಭ. ಜನವಾಡ ತಂಡದ ಬೆನ್ನೆಲುಬು, ಬಿರುಸಿನ ಆಟಗಾರ, ತನ್ನ ಜಂಪಿಂಗ್ ಹಾಗೂ ಟು ಟಚ್ ಹಾಗೂ ರನ್ನಿಂಗ್ ಪಾಯಿಂಟ್ಗಳ ಮೂಲಕ ಗಮನ ಸೆಳೆಯುವ ಆಟಗಾರ.
Hello hello
hello ಚಲೋ
hello hello
ಬಂದ್ಬಿಟ್ಟು ಚಾಲು ಮಾಡಿ ಚಲೋ. ರಾಮಾಂಜನೇಯ ಸತ್ತಿ ಹಾಗೂ ರೇಣುಕಾದೇವಿ ಜನವಾಡ ತಂಡಗಳ ಮಧ್ಯೆ ಬಿರುಸಿನ ಪಂದ್ಯ ಆರಂಭವಾಗಿದೆ. ಸಾಕಷ್ಟು ಕ್ರೀಡಾಭಿಮಾನಿಗಳು ಪ್ರೋತ್ಸಾಹದಿಂದ ಆಟವನ್ನು ನೋಡ್ತಾ ಇದ್ದಾರೆ. 2-1 ಜನವಾಡ್ 2, ಸತ್ತಿ 1. ರಮೇಶ್ ಬೆಳಗಿ ಜನವಾಡ ತಂಡದ ಪ್ರಮುಖ ದಾಳಿಗಾರ. ತನ್ನ ವಿನೂತನ ಶೈಲಿಗಳಿಂದ ಹಾಗೂ ಅತ್ಯಂತ ವೇಗದ ಆಟಗಳಿಂದ ಗಮನ ಸೆಳೆದಂತ ರಮೇಶ್ ಬೆಳಗಿ ಈಗ ದಾಳಿ ಮಾಡ್ತಾ ಇದ್ದಾನೆ ಸತ್ತಿ ತಂಡದ ಮೇಲೆ.
hello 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 hello
ಮೊದಲ ಪಾಯಿಂಟ್ಗಾಗಿ ಗೋಪಾಲ್ ದೊಡವಾಡಿ ಇಟ್ಟಂತ 20 ರೂಪಾಯಿ ರಾಮಾಂಜನೇಯ ಸತ್ತಿ ತಂಡಕ್ಕೆ ಹೋಗಿದೆ. ಸತ್ತಿ ತಂಡದ ಆಟಗಾರರು ನಂತರ ಅದನ್ನು ಪಡೆದುಕೊಳ್ಳಬೇಕು.
hello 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 hello
ಓ, ಅತ್ಯಂತ ವೇಗದ ಡ್ಯಾಶ್ ಅಂತ ಹೇಳ್ಬೋದು. 9 ನಂಬರ್ ಆಟಗಾರನನ್ನ ಆಚೆ ತಳ್ಳುವ ಮೂಲಕ ಬೋನಸ್ ಪಾಯಿಂಟು ಸತ್ತಿ, ಬೋನಸ್ ಪಾಯಿಂಟು ಸತ್ತಿ, 1 ಗುಣ ಜನವಾಡ ತಂಡಕ್ಕೆ.
ಹಲೋ. Janawad ಮತ್ತು ಎದುರಾಳಿ ತಂಡದ ಮಧ್ಯದಲ್ಲಿ ಬಹುಮಾನಗಳ ಒಂದು ಸುರುಮಳೆ ಅಂತ ಹೇಳ್ಬೋದು. ಅಂಕಿತ್ ಗುರು ಅವರು ರೈಡ್ ಮಾಡಿ ಫಸ್ಟ್ ಪಾಯಿಂಟ್ ತಂದ್ರ ನಮ್ಮ ಗ್ರಾಮದ ಪ್ರಗತಿಪರ ರೈತರಾಗಿರ್ತಕ್ಕಂಥ ಮಹಾದೇವ್ ಬಡ್ಡೂರ್ ಅವರ 50 ರೂಪಾಯಿ, ಹಾಗೆ PKPS ಬ್ಯಾಂಕಿನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸತ್ಯಪ್ಪ ಜಾಮೋಡ್ 100 ರೂಪಾಯಿ, ಹಾಗೆ ಗ್ರಾಮ ಪಂಚಾಯತಿಯ ಸದಸ್ಯರು ತಮ್ಮ ಸಹೋದರನ ಅಂಕಿತ್ ಗುರು ಅವರು ಒಂದು ಗಮನಿಸಬೇಕು.
ಮೈದಾನ ಬದಲಾವಣೆ.
ನಾಗು ಕಾಕಂಕಿ ಅವರು ಒಂದು ಮೊಬೈಲ್ ಇಟ್ಟಾರ, ಒಂದು ಪಾಯಿಂಟ್ ತಂದ್ರೆ ಒಂದು ಮೊಬೈಲ್.
ವಾವ್, ಉತ್ತಮ ದಾಳಿ ಕುಮಾರ್ ಬೆಳಗಿ ಅವರ.
ಹಲೋ ಹಲೋ, ಇಲ್ಲೇ ಕಬಡ್ಡಿ ನೋಡತ್ತ
ಗಮನಿಸಬೇಕು, ಅಂಕಿತ್ ಅವರು ಪಾಯಿಂಟ್ ತಂದ್ರೆ ಮಾತ್ರ 200 ರೂಪಾಯಿ ತಮಗೆ ದಕ್ತಾ ಇವೆ.
ಇಲ್ಲೇ ನಾನು ಅವರು ಕಬಡ್ಡಿ ನೋಡತ್ತದು ನೋಡಿ ಬರ್ತು. ಹಾ ನಾನು
ಇರ್ಲಿಕ್ಕಂದ್ರೆ ಯಾಕೆ ಇಲ್ಲ ಕಮಿಟಿಗೆ.
ಕಿಶಾನ್ ಒಂದ್ಸಲ ಹೊರ ಬಂದ್ರೆ ಮುಗಿತಡ್ರು.
ಏ.
ಅರೆ ಮನಸ್ಸಿನ ಹಿಡಿತ, ಸಂಘಟನಾತ್ಮಕ ಹೋರಾಟ ಬೇಕು. ಅರೆ ಮನಸ್ಸಿನ ಹಿಡಿತ
ನಿರ್ಣಾಯಕರ ಮಾತಿಗೆ
ಹೊಂದಿದ ಜನವಾಡ ತಂಡ ಅದನ್ನ ಸದುಪಯೋಗ ಮಾಡ್ಕೋಬೇಕು. ಸಂಘಟನಾತ್ಮಕ ಹೋರಾಟ ಬೇಕು. ದಾಳಿಯಲ್ಲೂ ಕೂಡ ಅಷ್ಟೇ ಒಳ್ಳೆಯ ಆಟಗಾರರು ಕೂಡ ಇದ್ದಾರೆ. ಎರಡು ಕೂಡ ಇವತ್ತಿನ ಈ ಜನವಾಡ ತಂಡದಲ್ಲಿ ಬಹಳಷ್ಟು ವ್ಯವಸ್ಥಿತವಾಗಿ ಸಜ್ಜುಗೊಂಡಂತಹ ಒಂದು ತಂಡ ರೇಣುಕಾದೇವಿ ಜನವಾಡ. ದಾಳಿ ಮತ್ತು ಹಿಡಿತದಲ್ಲಿ ಅಷ್ಟೇ ತನ್ನ ಪ್ರಾಬಲ್ಯವನ್ನ ಅನೇಕ ಗ್ರಾಮಗಳಲ್ಲಿ ತೋರಿಸಿ ಅನೇಕ ಕ್ರೀಡಾಪಟುಗಳಲ್ಲಿ ಬಹುಮಾನವನ್ನು ಕೊಡ್ತಂದಿದೆ. ಇದು ಆರಂಭ ಅಷ್ಟೇ, ಇನ್ನೂ ಕೂಡ ಪಿಕ್ಚರ್ ಅಭಿ ಬಾಕಿ ಹೈ. 6-3. ಎಸ್, ಸತ್ತಿ ತಂಡದ ಮೇಲೆ ಒತ್ತಡ. ವಾವ್, ಅಂಕಣ ಖಾಲಿಯಾಗುವ ಸ್ಥಿತಿ. ಸರ್ ಸರ್
ಒಂದೇ ದಾಳಿಯಲ್ಲಿ 4 ಗುಣಗಳನ್ನು ಗಳಿಸ್ತಕ್ಕಂತ ಒಂದು ಅವಕಾಶ ಕುಮಾರ.
5, 4 ಗುಣಗಳು, 4 ಗುಣಗಳು.
ಹೌದು,
ಸಮಯದ ಕೋರಿಕೆ.
ಅಂಕಿತ್ ರಾಯರ ಅವಕಾಶ ಬಹಳ ಚಲೋ ಇತ್ತು. ಕುಮಾರ್ ಬೆಳಗಿ ಅವರು ಅದನ್ನ ಅವಕಾಶ ತಪ್ಪಿಸ್ಬಿಟ್ರು. ಒಂದು ಪಾಯಿಂಟ್ ತಗೊಂಡು ಹೋಗಿದ್ರು, ಒಂದು ಅವಕಾಶ ಬಹಳ ಚಲೋ.
ಬೋನಸ್ ಪಾಯಿಂಟ್ ಸತ್ತಿ, ಬೋನಸ್ ಪಾಯಿಂಟ್ ಸತ್ತಿ. 28 ನಂಬರ್ ಆಟಗಾರನಿಂದ ಒಂದು ಗುಣ. ಮತ್ತೆ ರಮೇಶ್ ಬೆಳಗಿ ಈತನಿಂದ ಸತತ ದಾಳಿ.
ಮತ್ತೆ ಅಂಕಿತ್ ಗುರು ಅವರ ಗಮನಕ್ಕೆ 100 ರೂಪಾಯಿ ಸತ್ಯಪ್ಪ ಜಾಮಗೋಡ್, 50 ರೂಪಾಯಿ ಮಹಾದೇವ್ ಭೀಮಪ್ಪ ಬಡ್ಡೂರ್, 50 ರೂಪಾಯಿ ಕುಮಾರ್ ಭೀಮಪ್ಪ ಗುರು, ಇನ್ನು 50.
ವಾಹ್, ಸತ್ತಿ ಡಿಫೆನ್ಸ್ ಅನ್ನೇ ನುಚ್ಚು ನೂರು ಮಾಡಿ ಆಟ ಆಡ್ತಕ್ಕಂಥ ಕುಮಾರ್ ಬೆಳಗಿ, ಸಾರಿ ರಮೇಶ್ ಬೆಳಗಿ ಜನವಾಡ ತಂಡದಕ್ಕೆ ಸಾಕಷ್ಟು ಮುನ್ನಡೆಯನ್ನು ಗಳಿಸಿಕೊಂಡಿದ್ದಾನೆ.
ಭರವಸೆ ಆಟಗಾರ ಸರ್ ಅವರು.
ನೋ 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 ನೋ, ಅರೆ ಮನುಷ್ಯನ ಹಿಡಿತ ಆಗ್ಲಿಲ್ಲ, ಆದ್ರೂ ಕೊರತೆ ಇಲ್ಲ, ಸಾಕಷ್ಟು ಮುನ್ನಡೆ ಇದೆ, ಅದನ್ನು ಉಳಿಸ್ಕೊಂಡು ಹೋಗ್ಬೇಕಷ್ಟೇ. ಜನವಾಡದ ಹಾದಿ ಸುಗಮ, ರಾಮಾಂಜನೇಯ ಸತ್ತಿ ಹಾದಿ ಕಷ್ಟದ ಹಾದಿನೇ ಅಂತ ಹೇಳ್ಬೋದು. ಹಲೋ, ಹಾಗೆ ಕೊನೆಯ 3 ನಿಮಿಷ 11-5ರಲ್ಲಿ ಆಟ ಮುನ್ನಡೀತಾ ಇದೆ. 11 ಜನವಾಡ್, 5 ಸತ್ತಿ. 3 ನಿಮಿಷದಲ್ಲಿ ಸಾಕಷ್ಟು ಅಂಕಗಳು ಬೇಕು ನೋಡಿ.
ಅರೆ ಮನಸ್ಸಿನ ಹಿಡಿತ,
ಓಕೆ, 11-6, 11-6 ನೋಡ್ರಿ.
5 ಅಂಕದ ಮುನ್ನಡೆ.
ಈ ನಡೆದ ಪಂದ್ಯದಲ್ಲಿ ಯಾರು ಜಯಶಾಲಿ ಆಗ್ತೀರಿ ಅವ್ರು ಇಲ್ಲೇ ನಿಲ್ಬೇಕು. ಅವ್ರ ವಿರುದ್ಧ ಅನಿಕೇತ್ ಪಾಟೀಲ್ ಫೌಂಡೇಶನ್ ಕುರುಂದವಾಡ ತಾವು ಸಿದ್ಧತೆಯಲ್ಲಿರಬೇಕು. ಅಂತಿಮ ಪಂದ್ಯಕ್ಕಾಗಿ ಈ ನಡೆದ ಪಂದ್ಯದಲ್ಲಿ ಯಾರು ಜಯಶಾಲಿ ಆಗ್ತೀರಿ ಅವ್ರು ಇಲ್ಲೇ ನಿಲ್ಬೇಕು. ಇಲ್ಲೇ 5 ನಿಮಿಷ ರೆಸ್ಟ್ ತಗೋರಿ ಮತ್ತು ಅಂತಿಮ ಪಂದ್ಯ ಆಡಬೇಕು. ಅಂತಿಮ ಪಂದ್ಯಕ್ಕಾಗಿ ಅನಿಕೇತ್ ಪಾಟೀಲ್ ಫೌಂಡೇಶನ್ ಕುರುಂದವಾಡ ಟೀಮ್ आपण तयार राहायचं आहे. आपणाला तिसरा पुकार आहे. चला आपण तयार लगा. अनिकेत पाटील फाउंडेशन कुरुंदवाड लगेच यायचं आहे आतमध्ये.
ಕೊನೆಯ 2 ನಿಮಿಷ. ಬಹುಶಃ ಜನವಾಡ ತಂಡದ 2 ಗುಣಗಳು, ಸತ್ತಿ ತಂಡಕ್ಕೆ 2 ಗುಣಗಳು. 11-8, 11-8, ಅಂತರ ಕಡಿಮೆ ಆಗ್ತಾ ಬರ್ತಾ ಇದೆ. ಪ್ರತ್ಯುತ್ತರ ನೀಡಲೇಬೇಕು. ಸಮಯ ಕೂಡ ಹೊರಡ್ತಾ ಇದೆ. ಮೊದಲ ಹಂತದಲ್ಲಿ ಸತ್ತಿ ತಂಡ ನಿಧಾನಗತಿ ಆಟಕ್ಕೆ ಮೊರೆ ಹೋದರೆ, ದ್ವಿತೀಯಾರ್ಧದಲ್ಲಿ ವೇಗದ ಆಟಕ್ಕೆ ಮುನ್ನುಡಿಯನ್ನು ಬರೆದು wow wow wow, point goes to Janwad. ಸಮಯದ ಕೋರಿಕೆ ಜನವಾಡ್ ಪರವಾಗಿ.
ನೀನ್ ಸಾಗ ಹಂಗ.
ಓಕೆ, ಇನ್ನು ಆಟ ಆಡ್ರಿ. 28 ನಂಬರ್ದ ಆಟಗಾರ ಸತ್ತಿ ತಂಡಕ್ಕೆ ಸಾಕಷ್ಟು ಅಂಕಗಳನ್ನು ಗಳಿಸಿಕೊಟ್ಟ ತನ್ನ ದಾಳಿಯಲ್ಲಿ ಸತ್ತಿ ತಂಡವನ್ನ welcome back ಮಾಡೋದ್ರಲ್ಲಿ ಕೂಡ ಮೂಲ ಕಾರಣೀಭೂತರಾದ 20 ನಂಬರ್ ಆಟಗಾರ ದಾಳಿ ಮಾಡ್ತಾ ಇದ್ದಾನೆ.
ಹಳೆ ಹಳೆ
2 point goes to Satti. 2 point goes to Satti. ಅವರು ಅದಾವ ಒಂದು ಅವ್ರದ್ದು ಲಾಸ್ಟ್.
ಕೊನೆಯ ಒಂದು ನಿಮಿಷ.
12-10. 12-10. ಜನವಾಡ್ 12, ಸತ್ತಿ 10. ರಾಮಾಂಜನೇಯ ಸತ್ತಿ. ಬಿಡ್ರಿ ಅಂಪೈರ್.